ಒಳ ಮೀಸಲಾತಿ ಘೋಷಣೆ, ಚಿಕ್ಕೋಡಿಯಲ್ಲಿ ಮಾದಿಗ ಸಮಾಜ ವತಿಯಿಂದ ವಿಜಯೋತ್ಸವ. ಹೌದು, ಕರ್ನಾಟಕ ಸರ್ಕಾರವು ಎಡಗೈ ಹಾಗೂ ಬಲಗೈ ಸಮುದಾಯಗಳಿಗೆ ಆರು ಪರ್ಸೆಂಟ್ ಹಾಗೂ ಉಳಿದವರಿಗೆ ಐದು ಪರ್ಸೆಂಟ್ ಮೀಸಲಾತಿ ವರ್ಗೀಕರಣ ಮಾಡಿ ಆದೇಶ ಮಾಡಿದ ಹಿನ್ನೆಲೆಯಲ್ಲಿ ಚಿಕ್ಕೋಡಿ ನಗರದಲ್ಲಿ ಮಾದಿಗ ಸಮಾಜ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಪಟಾಕಿ ಸಿಡಿಸಿ, ಸಿಹಿ ಹಂಚಿ ವಿಜಯೋತ್ಸವ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ ಸುಭಾಷ್ ಯರ್ನಾಳೆ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸಮಾಜದ ವತಿಯಿಂದ ಧನ್ಯವಾದಗಳು ಹೇಳುತ್ತೇನೆ. ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಲಾಗಿದೆ. ಈ ಆದೇಶದಿಂದ ತೃಪ್ತಿ ತಂದಿದೆ. ಜನಸಂಖ್ಯಾವಾರ ಸಮಪಾಲು ಸಿಕ್ಕಿದೆ. ಇದರ ಲಾಭ ಕುಲ ಬಾಂಧವರು ತೆಗೆದುಕೊಳ್ಳಬೇಕು ಎಂದರು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಹಾಗೂ ಒಳ ಮೀಸಲಾತಿ ಹೋರಾಟಗಾರರಾದ ಸುಭಾಷ್ ಸನದಿ ಅವರು ಮಾತನಾಡಿ, ಮಾದಿಗ ಸಮಾಜಕ್ಕೆ ಸಮಾನ ಮೀಸಲಾತಿಗಾಗಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿದ್ದೇವೆ. ಅನೇಕರು ತನ್ನ ಜೀವ ನೀಡಿದ್ದಾರೆ. ಕೊನೆಗೆ ಸಮಾಜಕ್ಕೆ ನ್ಯಾಯ ಸಿಕ್ಕಿದೆ. ಸಮಾಜದ ವತಿಯಿಂದ ಸರ್ಕಾರಕ್ಕೆ ಧನ್ಯವಾದಗಳು ಹೇಳುತ್ತೇನೆ ಅಂದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರು ಜೈಪಾಲ್ ಐಹೊಳೆ, ವಿನೋದ್ ತಂಗಡಿ, ರಾಹುಲ್ ಕಟ್ಟಿಮನಿ, ಮಾರುತಿ ಕಾಮಗೌಡ, ವಿನೋದ್ ಗಸ್ತಿ, ದುಂಡಪ್ಪ ತಳವಾರ್ ಹಾಗೂ ಚಿಕ್ಕೋಡಿ ತಾಲೂಕಿನ ಸ್ವಾಭಿಮಾನಿ ಹೋರಾಟಗಾರರು ಉಪಸ್ಥಿತರಿದ್ದರು.
ಪ್ರಥಮವಾಗಿ ಜನ ಕರ್ನಾಟಕ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಮ್ಮ ಸಮಾಜದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಕಳೆದ ಮೂವತ್ತು ವರ್ಷಗಳಿಂದ ನಮ್ಮ ಒಳ ಮೀಸಲಾತಿ ಹೋರಾಟಕ್ಕೆ ಜಯ ಜಯ ತಂದ ಘನ ಸರ್ಕಾರಕ್ಕೆ ನಮ್ಮ ಎಲ್ಲ ಸಮಾಜ ಕುಲಬಾಂಧವರ ವತಿಯಿಂದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೇನೆ. ಈ ಸರ್ಕಾರವು ನಮ್ಮ ಒಂದು ನೂರ ಒಂದು ಜಾತಿಯಲ್ಲಿ ಮೂರು ಮೂರು ಪ್ರಕಾರ ವಿಂಗಡಣೆ ಮಾಡಿ ಪ್ರಥಮ ಆದ್ಯತೆ ನಮ್ಮ ಮಾದಿಗ ಸಮಾಜಕ್ಕೆ ಕೊಟ್ಟು, ಎರಡನೇ ಆದ್ಯತೆಯನ್ನು ನಮ್ಮ ಬಲ ಪಂಗಡದವರಿಗೆ ಕೊಟ್ಟು, ಮೂರನೇ ಆದ್ಯತೆಯನ್ನು ನಮ್ಮ ಅತಿ ಹಿಂದುಳಿದ ಪಂಗಡಕ್ಕೆ ಕೊಟ್ಟಿದ್ದರಿಂದ ಅದಕ್ಕೆ ಇದ್ದದರಲ್ಲಿ ನಮ್ಮ ಎಲ್ಲ ಸಮಾಜಕ್ಕೆ ತೃಪ್ತಿದಾಯಕವಾಗಿದೆ. ಈ ಒಂದು ಘ- ಘನ ಸರ್ಕಾರಕ್ಕೆ ನಮ್ಮ ಎಲ್ಲ ಕುಲ ಬಾಂಧವರ ವತಿಯಿಂದ ನಾನು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತೊಂದು ಏನಪ್ಪ ಅಂದರೆ, ನಮಗೆ ಈಗಾಗಲೇ ಒಳ ಮೀಸಲಾತಿಯಿಂದ ಮೂವತ್ತು ವರ್ಷಗಳಿಂದ ನಮ್ಮ ಎಲ್ಲ ಕುಲ ಬಾಂಧವರು ತನು ಮನ ಧನದಿಂದ ಹೋರಾಟ ಮಾಡಿದ್ದಾರೆ. ಕೆಲವೊಬ್ಬರು ಜೀವ ಸಹಿತ ಕಳೆದುಕೊಂಡಿರ್ತಾರೆ. ಈ ಒಂದು ಜ- ಒಂದು ಆ, ಆದೇಶದಿಂದ ನಮ್ಮ ಎಲ್ಲ ಕುಲ ಬಾಂಧವರಿಗೆ ಸಂತೃಪ್ತಿ ತಂದಿದೆ ಮತ್ತು ಎಲ್ಲರಿಗೂ ಸಮಾಧಾನಕರವಾಗಿದೆ. ಯಾಕಪ್ಪ ಅಂತಂದರೆ, ಈಗಾಗಲೇ ನಮಗೆ ನಮ್ಮ ಹಕ್ಕು ನಮ್ಮ ಜನಸಂಖ್ಯೆ ಪ್ರಕಾರ ನಮಗೆ ಸಿಕ್ಕಿದೆ. ಎಲ್ಲರಿಗೂ ತೃಪ್ತಿದಾಯಕ ಏನಿದೆಯಪ್ಪ ಅಂತಂದರೆ, ನಮ್ಮಲ್ಲಿ ಆರು ಪರ್ಸೆಂಟ್ ವಿಂಗಡಣೆ ಮಾಡಿದ್ದಕ್ಕಾಗಿ ನಮ್ಮ ಹಕ್ಕು ನಮಗೆ ಈಗಾಗಿ ಸಿಕ್ಕಂತಾಗಿದೆ. ಯಾಕಂತಂದರೆ ಪ್ರತಿಯೊಂದು ನಮ್ಮ ಸಮ ಸ- ಸ- ಜನಸಂಖ್ಯೆವಾರು ಸಮಪಾಲು ಸಿಕ್ಕಿದೆ. ಆ ಪ್ರಕಾರ ಎಲ್ಲರಿಗೂ ಕೂಡ ನಮ್ಮ ಈ ಇದರ ಲಾಭವನ್ನು ನಮ್ಮ ಎಲ್ಲ ಕುಲದಾಂಬ ಕುಲಬಾಂಧವರು ತೆಗೆದುಕೊಳ್ಬೇಕಂತೇಳಿ ಹೇಳಿ ನನ್ನ ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಹೆಸರು ಸುಭಾಷ್ ಶರಣಾಳೆ, ನ್ಯಾಯವಾದಿಗಳು, ಚಿಕ್ಕೋಡಿ.
ಹಾಂ ಸರ್.
ಕರ್ನಾಟಕ ಘನ ಸರ್ಕಾರದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಮುದಾಯದ ಎಲ್ಲ ರಾಜಕಾರಣಿಗಳಿಗೆ ನಮ್ಮ ಮಾದಿಗ ಸಮಾಜ ವತಿಯಿಂದ ಕೃತಜ್ಞತೆ ಹೇಳುತ್ತಾ, ಇದು ಕೆಲ ದಿನಗಳ ಬಹುದಿನಗಳ ಬೇಡಿಕೆ. ಮೂವತ್ತೈದು ವರ್ಷಗಳ ಸತತವಾಗಿ ಕರ್ನಾಟಕದಲ್ಲಿ ಏಕ ವಿಚಾರವಾಗಿ ಹೋರಾಟ ಮಾಡಿದ ಏಕೈಕ ಸಂಘಟನೆ ಅಂದರೆ ಮಾದಿಗ ಸಂಘಟನೆ. ಒಳ ಮೀಸಲಾತಿಗೋಸ್ಕರ ನಮ್ಮ ಸಮುದಾಯದ ಎಷ್ಟು ಜನ ಹೋರಾಟಗಾರರು ಬಲಿ ಕೊಟ್ಟಿದ್ದಾರೆ. ಆದರೆ ಎಷ್ಟು ವರ್ಷ ಹೋರಾಟ ಮಾಡಿದ್ದಕ್ಕೆ ಹೋದ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಪ್ರತಿ ರಾಜ್ಯ ಸರ್ಕಾರಕ್ಕೆ ಆದೇಶ ಮಾಡಿದ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಇಲ್ಲಿವರೆಗೆ ಯಾವುದೇ ಕಾರಣಗಳನ್ನು ಹೇಳ ಹೇಳುತ್ತಾ ತಡೆ ಮಾಡಿದರೂ ಕೂಡ ಕೊನೆ ನಮ್ಮ ಸಮಾಜಕ್ಕೆ ನ್ಯಾಯ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಮ್ಮ ಸಮಾಜದ ಹಿರಿಯ ಹೋರಾಟಗಾರರು, ಯುವಕರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಹೇಳುತ್ತಾ ಇಷ್ಟೇ ಹೇಳಿ ನನ್ನ ಮಾತು. ಸುಭಾಷ್ ಸಮಿತಿ ಅಂತ, ಸುಭಾಷ್ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕನ್ನಡ ದಲಿತ ಸಂಘರ್ಷ ಸಮಿತಿ, ಚಿಕ್ಕೋಡಿ ಜಿಲ್ಲಾ ಸಂಚಾಲಕ, ಒಳ ಮೀಸಲಾತಿ ಹೋರಾಟಗಾರರು.
ಸಾವ್ಕಾಸ ಸಾವ್ಕಾಸ ಇಡ್ರಿ ಒಂದೇ ಗೆರ್ದಾಗ. ಹಾಂ, ಓ ಓ ಸಾಕು ಸಾಕು.
ಪ್ರಪ್ರಥಮವಾಗಿ ನಮ್ಮ ಎಲ್ಲ ಕುಲ ಬಾಂಧವರಿಗೆ ನಮಸ್ಕರಿಸುತ್ತಾ ಇವತ್ತಿನ ಶುಭ ಸಂಜೆಯ ಕಾರ್ಯಕ್ರಮಕ್ಕೆ ಎಲ್ಲರಿಗೆ ಸ್ವಾಗತ ಮಾಡ್ತಾ, ಈ ನಮ್ಮ ಕರ್ನಾಟಕ ಘನ ಸರ್ಕಾರದವರು ನಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಕ್ಕಾಗಿ ಸಂಭ್ರಮಾಚರಣೆ ಸಲುವಾಗಿ ನಮ್ಮ ಎಲ್ಲ ಕುಲ ಬಾಂಧವರು ಇಲ್ಲಿ ಕೂಡಿದ್ದೇವೆ. ಅದಕ್ಕಾಗಿ ತಾವು ಎಲ್ಲರೂ ಕರೆದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಾವ ಪ್ರಕಾರ ಕರ್ನಾಟಕ ಸರ್ಕಾರದವರು ಘನ ಸರ್ಕಾರದವರು ಜಾರಿಗೆ ಮಾಡಿದೆ, ಇದರ ಲಾಭವನ್ನು ನಮ್ಮ ಎಲ್ಲ ಕುಲ ಬಾಂಧವರು ತಗೋಬೇಕಂತ ಹೇಳಿ ನನ್ನ ಈ ಕಾರ್ಯ ಸಾಯಂಕಾಲದ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇವೆ. ಇದೇ ರೀತಿ ತಮ್ಮೆಲ್ಲರೂ ಬಂದು ನಮ್ಮ ಈ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದನ ಹೇಳಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಿದ್ದೇವೆ ಅಂತ ಜಾಹೀರು ಮಾಡ್ತೇವೆ.
ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವ್ರಿಗೆ.